ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದಡೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದಡೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವಹಿಂಗದು ನೋಡ, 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 ಎಂದೆಂದು ಭವಹಿಂಗದು ನೋಡ.
ಹುತ್ತದ ಮೇಲಣ ರಜ್ಜು ಮುಟ್ಟಿದಡೆ ಸಾವರು ಶಂಕಿತರಾದವರು, ಸರ್ಪದಷ್ಟವಾದಡೆಯೂ ಸಾಯರು ನಿಶಂಕಿತರಾದವರು. ಕೂಡಲ ಸಂಗಮ ದೇವಯ್ಯ, ಶಂಕಿತಂಗೆ ಪ್ರಸಾದ ಸಿಂಗಿ ಕಾಳಕೂಟ ವಿಷವು. ನಂಬಿಕೆ ಮಾನವನ ಬದುಕಿನಲ್ಲಿ ತುಂಬ ಮುಖ್ಯ, ಅದೇ ಭದ್ರ ಬುನಾದಿ. ಹಾಗಂತ ಏನೆಲ್ಲವನ್ನು ನಂಬಬೇಕು ಅಂತ ಏನಲ್ಲ. ಮನುಷ್ಯ ನಂಬೋದಕ್ಕಿಂತ ಸಂಶಯ, ಅನುಮಾನ ಪಡುವಂಥದ್ದೇ ಹೆಚ್ಚು. ಯಾರೋ ನಿಮ್ಮ ಆಪತ್ತಿನಲ್ಲಿ ತಾವಾಗಿಯೇ ಮುಂದೆ ಬಂದು ಸಹಾಯ ಮಾಡಿದರು ಅಂದರೆ ಅವನು ಯಾಕೆ ಸಹಾಯ ಮಾಡಿದ, ಅವನ ಉದ್ದೇಶ ಏನು, ಮುಂದೆ ಆತ ಹೇಗೆ ನನ್ನನ್ನು ದುರ್ಬಳಕೆ ಮಾಡ್ಕೊಳ್ಬೋದು, ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಕೂರುವಂಥ ಸ್ವಭಾವ ಅನೇಕರದು. ಹಾಗಾಗಿ ಬಸವಣ್ಣವರು ನಂಬಿಕೆ ಮುಖ್ಯ ಅಂತ ಹೇಳಿದ್ದು ಅದು ಅವರ ವಚನಗಳಲ್ಲೂ ಕೂಡ ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ. ನಂಬಿ ಕರೆದೆಡೆ ಓ ಎನ್ನನೆ ಶಿವನು, ಇದು ಬಸವಣ್ಣವರ ಒಂದು ವಚನದ ಸಾಲು. ಇಲ್ಲಿ ನಂಬಿ ಅನ್ನುವಂಥದ್ದು ಹೆಸರಷ್ಟೇ ಅಲ್ಲ, ಅದು ನಂಬಿಕೆಯ ಸಂಕೇತನೂ ಹೌದು. ನಂಬಿ ಅಣ್ಣ ಅನ್ನುವಂಥ ಒಬ್ಬ ಶ್ರೇಷ್ಠ ಶಿವಭಕ್ತ ಇದ್ದ. ಆತ ದೇವ್ರ ಬಗ್ಗೆ ಅಪಾರವಾದಂಥ ನಂಬಿಕೆ ಉಳ್ಳಂಥವನು. ಅಚಲವಾದಂಥ ವಿಶ್ವಾಸವನ್ನು ದೇವ್ರ ಬಗ್ಗೆ ಇಟ್ಕೊಂಡು ಕರೆದ್ರಿಂದ ದೇವರು ಸಹ ಹೋಗೊಟ್ಟ ಅನ್ನುವಂಥ ಪ್ರತೀತಿ ಇದೆ. ಹಾಗೆ ಮನುಷ್ಯ ತನ್ನ ಬದುಕಿನಲ್ಲಿ ನಂಬಿಕೆಗೆ ಇಂಬು ಕೊಡಬೇಕು. ಎಲ್ಲವನ್ನೂ ಅನುಮಾನಿಸ್ತಾ ಇದ್ದರೆ ಆತ ಕೊನೆಗೊಬ್ಬ ಮನೋರೋಗಿ ಆಗಿಬಿಡ್ಬೋದು. ಯಾವ ಕೆಲಸ ಮಾಡಲಿಕ್ಕೂ ಕೂಡ ಆಗದ ಸ್ಥಿತಿ ಅಂತ ಆತ ತಲುಪಬಹುದು. ಕೊನೆಗೆ ನನ್ನ ಹಣೆ ಬರನೇ ಸರಿ ಇಲ್ಲ, ಏನು ಕೆಲಸ ಮಾಡಿದರೂ ಯಶಸ್ಸು ಆಗ್ತಾ ಇಲ್ಲ, ಯಾವುದು ನನ್ನ ಕೈಗೆ ಎಟಕ್ತಾ ಇಲ್ಲ ಅಂತ ನಿರಾಶಾವಾದಿಯಾಗಿ ಕೈಕಟ್ಟಿ ಕೂರುವಂಥ ಪರಿಸ್ಥಿತಿಯನ್ನು ತಂದುಕೊಳ್ತಾನೆ. ಬದಲಾಗಿ ಮನಸ್ಸಿನಲ್ಲಿ ದೃಢ ನಿಶ್ಚಯ ಮಾಡಿಕೊಂಡು ಆ ಕೆಲಸ ಖಂಡಿತ ನನ್ನಿಂದ ಆಗುತ್ತೆ ಅನ್ನೋ ನಂಬಿಕೆಯಿಂದ ಕಾರ್ಯೋನ್ಮುಖನಾದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅನುಮಾನ ಶ್ರೇಯಸ್ಸಿನ ಸಂಕೇತ ಅಲ್ಲ ಅನ್ನುವಂಥದ್ದು ಬಸವಣ್ಣವರ ಅಭಿಪ್ರಾಯ. ಒಮ್ಮೆ ನಿಮ್ಮ ಮನದಲ್ಲಿ ಸಂಶಯದ ಭೂತ ಹೊಕ್ಕರೆ ಎಲ್ಲರನ್ನೂ ಅನುಮಾನದಿಂದಲೇ ನೋಡುವಂಥ ಹೀನ ಪ್ರವೃತ್ತಿ ಬೆಳೆಯುತ್ತೆ.
ಆಗ ವ್ಯಕ್ತಿಯ ಅಥವಾ ಕುಟುಂಬದ ಪ್ರಗತಿ ಕುಂಠಿತ ಆಗುತ್ತೆ. ಅದಕ್ಕೆ ಬದಲಾಗಿ ನಂಬಿಕೆ ಇದ್ದರೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಅವರು ಒಳ್ಳೆಯವರು, ಉತ್ತಮ ಕಾರ್ಯಗಳನ್ನು ಮಾಡ್ತಾರೆ, ಯಾರಿಗೂ ಕೇಡು ಬಯಸೋದಿಲ್ಲ. ಈ ರೀತಿಯ ಸಕಾರಾತ್ಮಕ ಭಾವ ಬಲಗೊಂಡ್ರೆ ಅವರಿಗೆ ಒಳಿತಾಗೋದಕ್ಕಿಂತ ಹೆಚ್ಚಾಗಿ ನಮಗೂ ಕೂಡ ಒಳಿತಾಗತ್ತೆ. ಅವರು ಸಹ ಆ ವ್ಯಕ್ತಿ ನನ್ನನ್ನು ಇಷ್ಟೊಂದು ನಂಬಿದ್ದಾನೆ ಅಂದರೆ ಅವನಿಗೆ ನಾನು ವಂಚನೆ ಮಾಡಬಾರ್ದು ಅಂತ ಆತನ ಒಳಮನಸ್ಸೇ ಹೇಳ್ತಾ ಇರುತ್ತೆ. ಅದರ ಪರಿಣಾಮವಾಗಿ ಇಬ್ಬರಲ್ಲೂ ಪ್ರೀತಿ ವಿಶ್ವಾಸ ಹೆಚ್ಚಿ ಅಸಾಧ್ಯ ಕಾರ್ಯವೂ ಕೂಡ ಸಾಧ್ಯವಾಗುತ್ತೆ. ನಂಬಿಕೆನೇ ಕಳ್ಕೊಂಡ್ಬಿಟ್ರೆ ಯಾವ ಕಾರ್ಯವೂ ಕೂಡ ಸುಲಭ ಸಾಧ್ಯವಾಗದೆ ಅದಕ್ಕಾಗಿ ಸಾಕಷ್ಟು ಹೆಣಗಬೇಕಾಗತ್ತೆ. ಇದನ್ನೇ ಬಸವಣ್ಣವರು ಮೇಲ್ಕಂಡ ವಚನದಲ್ಲಿ ಹುತ್ತ, ರಜ್ಜು, ಸಾವು, ಸರ್ಪ, ಶಂಕೆ, ಕಾಳಕೂಟ ವಿಷ ಇತ್ಯಾದಿ ಪದಗಳ ಮೂಲಕ ಹೊರಹಾಕಿದ್ದಾರೆ. ಹುತ್ತದ ಮೇಲಣ ರಜ್ಜು ಅಂದರೆ ಹುತ್ತದ ಮೇಲೆ ಇರುವಂಥ ಒಂದು ಹಗ್ಗ. ಮನಸ್ಸಿನಲ್ಲಿ ಹುತ್ತದ ಮೇಲೆ ಆ ಹಗ್ಗ ನೋಡಿದಾಗ ಏನು ಅನಿಸುತ್ತೆ? ಅಯ್ಯೋ ಅದು ಹಾವು ಅಂತ ಹೇಳಿ ಭಾವನೆ ಬರುತ್ತೆ. ಗೊತ್ತಾಗದೆ ಅದನ್ನು ಮುಟ್ಟಿದರೆ ಅಯ್ಯೋ ಅದು ಕಚ್ಚಿತು, ಇನ್ನೇನೇನು ವಿಷ ಏರಿ ನನ್ನ ದೇಹನೇ ಎಲ್ಲ ಆವರಿಸ್ಬಿಡುತ್ತೆ, ನಾನು ಸಾಯೋದು ಖಚಿತ ಅಂದ್ಕೊಂಡ್ರೆ ಆ ಅನುಮಾನನೇ ದೊಡ್ಡ ರೋಗವಾಗಿ ಅವನ ಬದುಕನ್ನೇ ನಾಶ ಮಾಡುತ್ತೆ. ಹಾವಿನಿಂದ ಕಡಿಸ್ಕೊಂಡೆ ಅನ್ನುವಂಥ ಭ್ರಮೆಯಲ್ಲೇ ಆತ ಪ್ರಾಣವನ್ನು ಕೂಡ ಕಳ್ಕೋಬಹುದು. ನೋಡಿ, ಅನುಮಾನ ಎಂಥ ಅನಾಹುತಕ್ಕೆ ಕಾರಣ ಆಗುತ್ತೆ ಅಂತ. ಕೆಲವರು ಧೈರ್ಯಶಾಲಿಗಳಿರ್ತಾರೆ, ಅವರು ಹಾವನ್ನು ಸಹ ಹಗ್ಗ ಅಂತಲೇ ಭಾವಿಸುವಂಥ ಸ್ವಭಾವದವರು. ಅವ್ರಿಗೆ ಒಮ್ಮೆ ನಿಜವಾದ ಹಾವೇ ಕಚ್ಚಿದ್ರೂ ಅದೇನು ಮಾಡುತ್ತೆ, ಅದಕ್ಕೆ ಔಷಧಿ ಇದೆಯಲ್ಲ, ಹಾವು ಕಡಿದ ಮಾತ್ರಕ್ಕೆ ಯಾರೂ ಸಾಯೋದಿಲ್ಲ ಅನ್ನುವಂಥ ನಂಬಿಕೆ ಅವನಲ್ಲಿ ಇದ್ದರೆ ಆತ ಭಯಮುಕ್ತನಾಗ್ತಾನೆ. ಅವನ ಮನೋಬಲವೇ ಅವನ ಬದುಕಿಗೆ ಭರವಸೆ ನೀಡುತ್ತೆ. ಹಾಗಾಗಿ ಹಾವಿನಿಂದ ಕಡಿಸ್ಕೊಂಡ್ರೂ ಆತನಿಗೆ ಸಾವಿನ ಭಯ ಇರೋದಿಲ್ಲ. ಅವನ ಆತ್ಮವಿಶ್ವಾಸ ಇಲ್ಲಿ ಮುಖ್ಯ. ಅವನಿಗೆ ವಾಸ್ತವತೆಯ ಅರಿವು ಇರುತ್ತೆ. ಅವನೇನು ಹಾವು ಕಡೀತು ಅಂತ ಹೇಳಿ ಭಯ ಪಡೋದಿಲ್ಲ. ಎಷ್ಟೋ ಜನರು ಭಯದ ಕಾರಣದಿಂದಲೇ ತಮ್ಮ ಬದುಕನ್ನು ನರಕ ಮಾಡಿಕೊಳ್ಳುವಂಥ ಸಾಧ್ಯತೆಗಳೇ ಹೆಚ್ಚು. ಕೆಲವರಿಗೆ ಹಾವು ಕಚ್ಚಿದೆ ಅಂತ ಗೊತ್ತಿದ್ರೂ ಭಯ ಇಲ್ಲದೆ ಹಾವು ಕಚ್ಚಿದಂಥ ಮೇಲ್ಭಾಗಕ್ಕೆ ಒಂದು ಬಟ್ಟೆಯನ್ನು ಕಟ್ಟಿ ಸೂಕ್ತ ಚಿಕಿತ್ಸೆಯನ್ನು ಪಡೀತಾರೆ. ಅಂಥವರು ಸಾಯುವ ಪ್ರಶ್ನೆ ಉದ್ಭವಿಸೋದಿಲ್ಲ. ಕಾರಣ, ಅವ್ರಿಗೆ ಹಾವು ಕಚ್ಚಿದ ತಕ್ಷಣ ಸಾಯ್ತೇವೆ ಅನ್ನುವಂಥ ಯಾವ ಭಯ, ಸಂಶಯ, ಅನುಮಾನ ಇರೋದಿಲ್ಲ.
ಬಸವಣ್ಣವರು ತಮ್ಮ ವಚನದ ಕೊನೆಯ ಸಾಲಿನಲ್ಲಿ ಶಂಕಿತಂಗೆ ಪ್ರಸಾದ ಸಿಂಗಿ ಕಾಳಕೂಟ ವಿಷವು ಅಂತ ಹೇಳ್ತಾರೆ. ಸಂಶಯ ಅನ್ನುವಂಥ ಭೂತ ಹೊಕ್ಕವ್ರಿಗೆ ಯಾರಾದರೂ ಪ್ರಸಾದ ಕೊಡ್ತಾರೆ ಅಂದರೆ ಅದರಲ್ಲೂ ವಿಷ ಇರ್ಬೋದೇನೋ ಅಂತ ಅನುಮಾನ ಪಡ್ತಾರೆ. ನೀವು ಪ್ರಸಿದ್ಧ ದೇವಾಲಯಕ್ಕೆ ಹೋದಾಗ ಅಲ್ಲಿ ಪೂಜಾರಿಗಳು ತೀರ್ಥ ಪ್ರಸಾದ ಕೊಡೋದು ಮಾಮೂಲಿ. ಇದರಲ್ಲಿ ಏನಿದೆನೋ, ಯಾವಾಗ ಮಾಡಿದ್ದೋ, ಅದ್ರ ಮೇಲೆ ಅದೆಷ್ಟು ನೊಣ ನೊರ್ಜು ಕೂತಿದ್ದು, ಅದು ವಿಷ ಆಗದೆ ಇರ್ಲಿಕ್ಕೆ ಸಾಧ್ಯವಾ ಅನ್ನುವಂಥ ಸಂಶಯ ಆವರಿಸಿದರೆ ಅವರು ಎಷ್ಟೇ ಶುದ್ಧ ತೀರ್ಥ ಪ್ರಸಾದ ಸ್ವೀಕರಿಸಿದರೂ ವಿಷ ಆಗೋದ್ರಲ್ಲಿ ಅನುಮಾನ ಇಲ್ಲ. ಮನಸ್ಸಿನಂತೆ ಮಹಾದೇವ ಅನ್ನೋ ಗಾದೆನೇ ಇದೆಯಲ್ಲ, ಭಕ್ತರು ಮಠಕ್ಕೆ ಬಂದಾಗ ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ರಿ ಅಂತ ಹೇಳುವಂಥದ್ದು ಸರ್ವೇ ಸಾಮಾನ್ಯ. ಈ ಭಕ್ತ ಅಲ್ಲಿ ಅಡುಗೆಯವ್ರು ಹೇಗಿದ್ದಾರೋ, ಅವರ ನಂಬಿಕೆಗೆ ಅರ್ಹರೋ ಅಲ್ಲವೋ, ಆಹಾರದಲ್ಲಿ ವಿಷ ಬೆರೆಸಿದ್ರೆ, ಆ ಆಹಾರ ಶುಚಿಯಾಗಿಲ್ಲದೇ ಇದ್ದರೆ, ಹೀಗೆ ಅನುಮಾನಿಸ್ತಾ ಊಟಕ್ಕೆ ಕುಳಿತರೆ ಅವನಿಗೆ ಆಹಾರದ ರುಚಿಯ ಅನುಭವನೇ ಆಗಲ್ಲ. ಕಾರಣ, ಅವನ ಮನಸ್ಸಿನಲ್ಲಿ ಸಚ್ಚಿಂತನೆಗೆ ಬದಲಾಗಿ ದುಶ್ಚಿಂತನೆ ಇರುತ್ತೆ. ಆಗ ಪ್ರಸಾದವೇ ಪ್ರಾಣವನ್ನು ತೆಗೆಯುವಂಥ ಭಯಂಕರ ವಿಷವಾಗಿ ಪರಿಣಮಿಸಬಹುದು ಅನ್ನುವಂಥ ಸ್ಥಿತಿ ಅವನದಾಗುತ್ತೆ. ಹಾಗಾಗಿ ಯಾವುದಕ್ಕೂ ಕೂಡ ಸಂಶಯ ಪಡಬಾರ್ದು, ನಂಬಿಕೆ ಮುಖ್ಯ ಆಗಬೇಕು. ಈ ಎಚ್ಚರಿಕೆಯನ್ನು ಬಸವಣ್ಣವ್ರು ನೀಡಿದ್ದಾರೆ. ನಂಬಿ ಕೆಟ್ಟವರಿಲ್ಲ ಅಲ್ಲವೇ?
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.